ಆರ್.ಎನ್.ಎಸ್ ಪಾರ್ಟಿ ಹಾಲ್ ಮತ್ತು ಕಂಫರ್ಟ್ ಉದ್ಘಾಟನಾ ಸಮಾರಂಭ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಆಂಧ್ರಹಳ್ಳಿ ಮುಖ್ಯ ರಸ್ತೆಯ ಆರ್.ಎನ್.ಎಸ್ ಪಾರ್ಟಿ ಹಾಲ್ ಮತ್ತು ಕಂಫರ್ಟ್ಸ್ ಅನ್ನು ಇಂದು ತುಮಕೂರಿನ ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಸ್ವಾಮಿಗಳು ಉದ್ಘಾಟನೆ ಮಾಡಿದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಿದ್ದಲಿಂಗ ಸ್ವಾಮಿಗಳು ಆರ್.ಎನ್.ಎಸ್ ಪಾರ್ಟಿ ಹಾಲ್ ಲೋಗೋವನ್ನು ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಆರ್.ಎನ್.ಎಸ್ ಪಾರ್ಟಿ ಹಾಲ್ ಮಾಲೀಕರಾದ ಜಿಎನ್ ಶಿವಕುಮಾರ್ ಅವರು ಮಾತನಾಡಿ, ಪಾರ್ಟಿ ಹಾಲ್ ವಿಶೇಷತೆ ಮತ್ತು ಸೌಲಭ್ಯಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಡಿವಿ ಸದಾನಂದಗೌಡ, ಜಿಎನ್ ಶಿವಕುಮಾರ್ ಅವರ ಕುಟುಂಬ ವರ್ಗ ಮತ್ತು ಹಿತೈಷಿಗಳು ಆಗಮಿಸಿ ಶುಭ ಕೋರಿದರು.
ನಮಸ್ಕಾರ. ಆರ್.ಎನ್.ಎಸ್ ಪಾರ್ಟಿ ಹೌಸ್ ಅಪ್ಪ ಅಮ್ಮನ ಒಂದು ಕನಸದು.
ಸ್ವಲ್ಪ ಜೋರು.
ಅವ್ರ ಹೆಸರಲ್ಲೇ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಇವತ್ತು ಎಲ್ಲರೂ ಸಂಖ್ಯೆಯಲ್ಲಿ ಬಂದಿದ್ದಾರೆ ಜನಗಳೆಲ್ಲ. ಎಸಿ ಮತ್ತು ನಾನ್ ಎಸಿ ಎರಡು ರೂಮ್ಗಳನ್ನ ಮಾಡಿದ್ದೀವಿ. ಒಂದು 25 ರೂಮ್ಸ್ ಇದೆ, ಫ್ಯಾಮಿಲಿ ರೂಮ್ ಎರಡಿದೆ, ಪಾರ್ಟಿ ಹಾಲ್ ನೋಡಿದ್ರೆ ನೀವು ಎಷ್ಟು ವಿಶಾಲವಾಗಿದೆ ಅಂತೇಳಿ. 8,000 ಅಡಿ ಚದರಡಿನಲ್ಲಿ ವಿಶಾಲವಾಗಿ ಮಾಡಿದ್ದೀವಿ ಅದನ್ನು. ಡೈನಿಂಗ್ ಹಾಲ್ 4,000 ಅಡಿ ಇದೆ. ಈ ಪಾರ್ಟಿ ಹಾಲ್ಗೆ 4,000 ಸ್ಕ್ವೇರ್ ಫೀಟ್ ಅಂತ ಮಾಡಿದ್ದೀವಿ ಅದನ್ನು. ಜನಗಳು
ಅದೇ ಈ ಕಡೆ ಈ ಭಾಗದಲ್ಲಿರುವಂಥ ಜನರಿಗೆ ತುಂಬಾ ಯುಟಿಲೈಸ್ ಆಗುತ್ತೆ. ಈ ತರ ಪಾರ್ಟಿ ಹಾಲ್ ನೀಡಿತ್ತು. ಮತ್ತೆ ಇಲ್ಲಿ ವೆಡ್ಡಿಂಗ್ ವೆನ್ಯೂನು ಕೂಡ ಇರೋದ್ರಿಂದ ಆಪೋಸಿಟ್
AGN.
AGN wedding venue ಇರೋದ್ರಿಂದ ತುಂಬಾ ಚೆನ್ನಾಗಿದೆ, ವಿಶಾಲವಾಗಿದೆ. ಸೊ ಅವ್ರಿಗೂ ಕೂಡ ಸಪೋರ್ಟ್ ಆಗೋ ತರಾನೇ ಇದು ಮಾಡಿರೋಂಥದ್ದು. ನಮ್ಮ ಶಿವಕುಮಾರ್ ಸರ್ದು ಒಂದು ಡ್ರೀಮ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಒಳ್ಳೇದಾಗುತ್ತೆ. ಈ ಭಾಗದಲ್ಲಿರುವಂಥವ್ರು ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಬರ್ಡೇ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಬೇಬಿ ಶವರ್ ಆಗಿರ್ಬೋದು, ಕಾರ್ಪೊರೇಟ್ ಇವೆಂಟ್ ಆಗಿರ್ಬೋದು, ಎಲ್ಲ ತರ ಕಿಟ್ಟಿ ಪಾರ್ಟಿಯಿಂದ ಹಿಡಿದು ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನೀವು ವೆಜ್ಜು ನಾನ್ ವೆಜ್ ಎರಡು ಕೂಡ ಇಲ್ಲಿ ನಾವು ವೆನ್ಯೂನ ಕೊಡ್ತೀವಿ. ರೂಮ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. 20 ರೂಮ್ಸ್ ಇದೆ, AC ಇದೆ, ವಿಶಾಲವಾಗಿದೆ. ಫ್ಯಾಮಿಲಿ ರಿಲೇಟೆಡ್ ನಾವು ಪ್ಲಾನ್ ಮಾಡಿ ಈ ಒಂದು ಆರ್.ಎನ್.ಎಸ್ ಪಾರ್ಟಿ ಹಾಲ್ ಮತ್ತೆ ಕಂಫರ್ಟ್ ಮಾಡಿರುವಂಥದ್ದು.
ಸರ್, ಗೆಸ್ಟ್ ಆಗಿ ಯಾರನ್ನ ಇನ್ವೈಟ್ ಮಾಡಿರ್ತೀರಾ?
ಯಡಿಯೂರಪ್ಪ ಅವರು ಇನ್ನೊಂದು 12:30 ಹಂಗೆ ಬರ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಬರ್ತಾ ಇದ್ದಾರೆ, ಕಾರಣಾಂತರಗಳಿಂದ ಬೇರೆ ಒಂದು ಇವತ್ತು ಬಸವ ಜಯಂತಿ ಕಾರ್ಯಕ್ರಮ ಇದೆ, ಬರ್ತೀನಿ ಅಂತ ಹೇಳಿದ್ರೆ ಬರ್ತಾರೆ. ಸದಾನಂದ ಗೌಡರು ಬಂದವರು, ನಮ್ಮ ಮಂಡ್ಯ ಜಿಲ್ಲಾ ಶಾಸಕರು ಗಣಿಗ ರವಿಕುಮಾರ್ ಅವರು ಬಂದಿದ್ರು. ಈಗ ಸಿದ್ಧಗಂಗಾ ಶ್ರೀಗಳು, ಸಿದ್ಧಲಿಂಗ ಸ್ವಾಮೀಜಿಯವರು ಬಂದರು. ನಮ್ಮ ಸಲಗೂರು ಮಠದ ಶ್ರೀಗಳು ಮತ್ತು ಬೇವೂರು ಮಠದ ಶ್ರೀಗಳು ಬರ್ತಾ ಇದ್ದಾರೆ ಇವಾಗ. ಬೆಟ್ಟಳ್ಳಿ ಶ್ರೀಗಳು ಬರ್ತಾ ಇದ್ದಾರೆ ಇವಾಗ. ನಮ್ಮ ಕಾರ್ಪೊರೇಟ್ ಏರೋಹಳ್ಳಿ ಕಾರ್ಪೊರೇಟ್ ರಾಜಣ್ಣವರು ಅವರು ಆಗಮಿಸ್ತಾ ಇದ್ದಾರೆ ಇವಾಗ. ಮತ್ತು ಎಸ್ ಟಿ ಸೋಮಶೇಖರ್ ಅವರು, ಯಶವಂತಪುರ ಶಾಸಕರು, ಅವರು ಬರ್ತಾ ಇದ್ದಾರೆ ಉದ್ಘಾಟನೆ ಮಾಡೋಕ್ಕೆ.
Sir.
Thank you sir. Okay, thank you.